Good morning, welcome back to my YouTube channel. ನಾನು ನಿಮ್ಮ ಪ್ರೀತಿಯ Shwethanaidu. ಇದು ಬಂದುಬಿಟ್ಟು ಬೆಳಗ್ಗೆ ನಿನ್ನೆ ವ್ಲಾಗ್ ನೋಡಿರ್ತೀರ ನೀವು, ಕಂಟಿನ್ಯೂಷನ್ ಇದು. ಹೂವು ತೊಗೊಂಡು ಬಂದು ಡೆಕೋರೇಷನ್ಗೆ ಅರೇಂಜ್ ಮಾಡ್ತಾ ಇರೋದು. ಆ್ಯಂಡ್ ನೈಟ್ ಫುಲ್ ನಿದ್ದೆನೇ ಮಾಡಿಲ್ಲ, ಹಿಂಗೆ ಕಂಟಿನ್ಯೂ ಆಗ್ತಿದೆ. ನೈಟಿನ ತನಕನೂ ಫುಲ್ ಹಾಕಿದ್ವಿ, ಮತ್ತು ನೆಕ್ಸ್ಟ್ ಡೇದು ಇವತ್ತು ಅಪ್ಲೋಡ್ ಮಾಡ್ತಾ ಇರೋದು ನಾನು. ಅಷ್ಟೆಲ್ಲ ಕಷ್ಟಪಟ್ಟು ನೈಟೆಲ್ಲ ನಿದ್ದೆಗೆಟ್ಟು ಮಾಡಿದ್ದಕ್ಕೆ ಇದೇ ಡೆಕೋರೇಷನ್ದ ನಮಗೆ ದುಡ್ಡು ಬಂದಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ತುಂಬ ಬೇಜಾರಾಗುತ್ತೆ. ಅಷ್ಟು ಜನ ಹುಡುಗರಿಗೆ ಪೇಮೆಂಟ್ ಕೊಡೋದೇನು ಈಸಿ ಮ್ಯಾಟರ್ ಅಲ್ಲ. ಇದು ಆ್ಯಕ್ಚುಲಿ ಎಕ್ಸ್ಟ್ರಾ ಮಾಡಿಸ್ಕೊಂಡಿರೋದೇನೆ, ಅದೇ ದುಡ್ಡಲ್ಲೇ. ಮತ್ತು ಏನನ್ನೂ ಕೊಟ್ಟೇ ಇಲ್ಲ ಬಿಡಿ ಅವರು. ಎಕ್ಸ್ಟ್ರಾ ಹನ್ನೆರಡು ಸಾವಿರ ರೂಪಾಯಿಗೆ ಹೂವು ತರಿಸ್ಕೊಂಡಿದ್ರು, ಅದ್ರದ್ದು ಕೂಡ ದುಡ್ಡು ಕೊಟ್ಟಿಲ್ಲ ನಮಗೆ. ಆ್ಯಂಡ್ ಎಕ್ಸ್ಟ್ರಾ ಸ್ವಿಂಗ್ ಮಾಡಿಸ್ಕೊಂಡ್ರು, ಅದ್ರದ್ದು ಕೊಟ್ಟಿಲ್ಲ. ಬೌನ್ಸಿ ಅಂತೆ, ಡಾಲ್ಸ್ ಅಂತೆ ಎಲ್ಲ ಕರೆಸ್ಕೊಂಡ್ರು, ಯಾವುದ್ರದ್ದು ನಮ್ಗೆ ಪೇ ಮಾಡಿಲ್ಲ. ಹೋಗಲಿ ಬಿಡಿ, ನೆಕ್ಸ್ಟ್ ಆರ್ಡರ್ ಕಂಟಿನ್ಯೂ ಆಗ್ತೀನಿ. ಟೈಮ್ ಆಗೋಗಿತ್ತು, ಅಲ್ಲಿಂದ ಅರ್ಜೆಂಟ್ ಅರ್ಜೆಂಟಾಗಿ ಬಂದು ಮೇಕಪ್ ಮಾಡಿದ್ವಿ. ವೀಡಿಯೋ ಮಾಡೋಕ್ಕೆಲ್ಲ ಟೈಮ್ ಆಗಿಲ್ಲ. ಸೊ ಕುಸುಮಂದ ಎಂಗೇಜ್ಮೆಂಟಿಂದು ಮೇಕಪ್ ಇದು, ನೋ ಮೇಕಪ್ ಲುಕ್ ಅಂತ, ಅಂದರೆ ಮೇಕಪ್ ಮಾಡದೇ ಇರೋ ಥರ ಮೇಕಪ್ ಮಾಡಿಸ್ಕೊಂಡಿರೋದು. ಆ್ಯಕ್ಚುಲಿ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಅವರ ಫಿಯಾನ್ಸಿದು ರಿವ್ಯೂ ನೀವೇ ನೋಡಿ ಒಂದ್ಸರಿ.
ಬರ್ಲಿ ಬಿಡಿ, ಬರ್ಲಿ ಬಿಡಿ. ಬಂದ್ರಾ? ಎಲ್ಲ
ಸೂಪರ್ ಆಗಿದೆ.
ಸೀರಿಯಸ್ ಆಗಿ ಹೇಳ್ಬೇಕು.
ಸೂಪರ್ ಆಗಿದೆ.
<laughs>
ಪ್ರಿಯಶ್ರೀ ಚೆನ್ನಾಗಿದ್ಲು. ಇದೇನೋ ನೋ ಮೇಕಪ್ ಲುಕ್ ಇನ್ನೂ ಸೂಪರ್ ಆಗಿದೆ. ಚಿಕ್ಕಿ
ನೋಡ್ಕೊ ಬಾ ನೀನು,
ಮುಖ
ಮೇಕಪ್ ನೋಡ್ಕೊ ಬಾ. ಐಬ್ರೋ ಒಂದು ಕರೆಕ್ಟ್ ಮಾಡ್ಬೇಕಷ್ಟೇ, ಇನ್ನು ಐಬ್ರೋ ಒಂದು ಕರೆಕ್ಟ್ ಮಾಡಿದ್ರೆ ಕ್ಲಿಯರ್.
ಸ್ವಲ್ಪ ಮುಖ ಡಾರ್ಕ್.
ಹಾ, ಡಾರ್ಕ್ ಮಾಡ್ಕೊಡ್ತೀನಿ.
ನಂದಿದ್ದು ಎಷ್ಟು ಮ್ಯಾಮ್ ಹತ್ರ ಹೇಳು.
ಇವನು ಕುಸುಮನ್ ತಮ್ಮ ಅಭಿ ಅಂತ. ತುಂಬ ಅಂದರೆ ತುಂಬಾ ಸ್ವೀಟ್ ಒಂಥರ, ಎಲ್ಲರನ್ನೂ ಅವ್ರ ಮನೆಯವ್ರ ಥರನೇ ಟ್ರೀಟ್ ಮಾಡ್ತಾನೆ. Thank you Abhi. ಅಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ನನ್ನ ಫ್ರೆಂಡ್ದೆ ಡೆಕೋರೇಷನ್ ಪ್ಲಸ್ ಮೇಕಪ್ ಕೊಟ್ಟಿದ್ದರು, ಅಲ್ಲಿಗೆ ಬಂದಿರೋದು ನಾವಿದು. ಆ್ಯಂಡ್ ತಿಂಡಿ ಕೂತ್ಕೊಂಡ್ವಿ. ತಿಂಡಿ <coughs> ಸಾರಿ, ಹೆಲ್ತ್ ಅಪ್ಸೆಟ್ ಆಗಿದೆ ನನಗೆ, ವಾಯ್ಸ್ ಕೊಡೋದಕ್ಕೂ ಆಗ್ತಾಯಿಲ್ಲ, ಮಾತಾಡಿದ್ರೆ ಕೆಮ್ಮು ಬರ್ತಿದೆ. ನೈಟೆಲ್ಲ ನಿದ್ದೆ ಮಾಡಿದೆ, ಡೆಕೋರೇಷನ್ ಮಾಡ್ತಾ ಇದ್ದಿದ್ದರಿಂದ ನಿದ್ದೆ ಕೆಟ್ಟಿದ್ರಿಂದ ತುಂಬ ಹೊಟ್ಟೆ ಹಸಿವಾಗ್ತಿತ್ತು. ಬೆಳಗ್ಗೆಯಿಂದ ತಿಂಡಿ ಕೂಡ ಇರಲಿಲ್ಲ. ಅಭಿ ತಂದುಕೊಟ್ಟ, ಬಟ್ ತಿನ್ನೋಕೆ ನಮ್ಗೆ ಟೈಮ್ ಇರಲಿಲ್ಲ. ಇಲ್ಲೂ ಕೂಡ ಆ್ಯಸ್ ಯೂಶ್ವಲ್ ಅಂದರೆ ಮೇಕಪ್ ಮಾಡಿ <coughs> ನಮಗೆ ವೀಡಿಯೋ ಮಾಡೋಕ್ಕೆ ಟೈಮ್ ಆಗಿಲ್ಲ. ಸೊ ಹಾಗಾಗಿ ಅದನ್ನೇ ಕಂಟಿನ್ಯೂ ವೀಡಿಯೋಸ್ ಹಂಗೆ ಹಾಕಿದ್ದೀನಿ ಡೈರೆಕ್ಟಾಗಿ.
ಹೆಂಗಿದೆ ಅಂತ ಹೇಳ್ಬಿಡು ಮೇಕಪ್ ನಂಗೆ. ಖುಷಿ ಆಯ್ತಾ ಹೋಗ್ಲಿ? Thank you. ಸರಿ ಹೋಗು, ಬಾಯ್, ಟೈಮ್ ಆಯ್ತು. <laughs> ಬಂದ್ಬಿಡ್ತೀಯಾ ವಿಡಿಯೋ ಹಿಡ್ಕೊಂಡ ತಕ್ಷಣ ಪೋಸ್ ಕೊಡೋಕ್ಕೆ? <laughs>
ಇಲ್ಲಿ ಮಾ.
ಲಾವಣ್ಯ.
ನಾನೊಂದು ಬೇಡ ಶ್ವೇತಾ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಅದು ಬೇಡ, ಅದು ಬೇಡ, ಬೇಕಾದ್ರೆ ಬೇರೆ ಥರ ಕುತ್ಕೋತೀನಿ, ಪ್ಲೀಸ್.
ಆಯ್ತು, ಇನ್ನೊಂದು.
ಹಿಂದೆ ಹಾಕಿದ ವಿಡಿಯೋನ ಹಾಕಬೇಡ ಅಂತ ರಿಕ್ವೆಸ್ಟ್ ಮಾಡಿದ್ಲು. ಸಾರಿ ಸಂಧ್ಯಕ್ಕ, ಬಟ್ ಹಾಕಿದ್ದೀನಿ ನಾನು. ಈ ಡೆಕೋರೇಷನ್ದು ಎಷ್ಟು ಲಾಸ್ ಆಯಿತು ಅನ್ನೋದು ನಾನು ಇವಾಗ ರಿವೀಲ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ತರ್ಟಿ ಫೈವ್ ತೌಸಂಡ್ ಕೊಡಬೇಕಿತ್ತು ಅವ್ರು ನಮಗೆ, ಯಾಕಂದರೆ ಬೌನ್ಸಿಂಗ್ ಕರೆಸ್ಕೊಂಡಿದ್ರು, ನೆಕ್ಸ್ಟ್ ಆಮೇಲೆ ಟೆಡ್ಡಿ ಬೇರ್ ಕರೆಸ್ಕೊಂಡಿದ್ರು ಎರಡು. ಅವ್ರಿಗೆ ನಾನೇ ಅಡ್ವಾನ್ಸ್ ಕೂಡ ಹಾಕಿದ್ದೆ. ಆ್ಯಂಡ್ ಮಿಕ್ಕಿದ ಅಮೌಂಟ್ ಅವ್ರು ಕೊಟ್ಕೊಂಡಿದ್ದಾರೆ. ಆಮೇಲೆ ಕಪ್ಪೆ ಚಿಪ್ಪಿನ ಇದೆಯಲ್ಲ ನೇಮ್ ರಿವೀಲಿಂಗ್, ಅದು ಕೂಡ ತ್ರೀ ತೌಸಂಡ್ ಕೊಟ್ಟು ನಾನು ತರಿಸಿದ್ದು. ಆಮೇಲೆ ಆ ಸೋಫಾಸ್ ಎಲ್ಲ ಹೊಸಾದು ತರಿಸಿದ್ವಿ ನಾವು, ಬಟ್ ನಮಗೇನು ಯೂಸ್ ಆಗುತ್ತೆ ನೆಕ್ಸ್ಟು, ಬಟ್ ಆದ್ರೂ ಲಾಸೇ ಅಲ್ವಾ, ಅವರಿಗಂತ ನಾವು ಇನ್ವೆಸ್ಟ್ ಮಾಡಿದ್ದು. ಬಟ್ ಅಟ್ಲೀಸ್ಟ್ ರೆಂಟ್ ಅಂತನಾದರೂ ತೌಸಂಡ್ ರುಪೀಸ್ ಸಿಕ್ಕಿದ್ರು ನಮಗೊಂದು ಖುಷಿ ಆಗಿರೋದು. ಯಾವುದೂ ಕೂಡ ಕೊಟ್ಟಿಲ್ಲ. ಮೂವತ್ತೈದು ಸಾವಿರ ಲಾಸ್ ಆಗಿರೋದು ಅವರಿಂದ. ಮಾತಾಡಿ ಪ್ರಯೋಜನ ಇಲ್ಲ, ಬರಲ್ಲ ದುಡ್ಡು. ಅಲ್ಲಿ ಎಲ್ಲ ಆರ್ಡರು ಮುಗಿಸ್ಕೊಂಡು ಮೂರು ಕಡೆ ಮೇಕಪ್ ಇದ್ದಿದ್ದು ಆ್ಯಕ್ಚುಲಿ, ಇನ್ನೊಂದು ಕಡೆ ನಾನು ಹೋಗೋಕ್ಕಾಗಲಿಲ್ಲ, ಹುಡುಗಿಯರನ್ನೇ ಕಳಿಸ್ಕೊಟ್ಟಿದ್ದೆ. ಸೊ ಹಾಗಾಗಿ ಅಲ್ಲಿದ್ದು ವೀಡಿಯೋ ಇಲ್ಲ. ನಾಲ್ಕು ಕಡೆ ಸಾರಿ, ಹಾಗಾಗಿ ಅದು ಅವರು ಮಾಡಿದ್ದು ನಾನು ಅದು ವೀಡಿಯೋ ಇಲ್ಲ. ಬಟ್ ಇನ್ನು ಮೂರು ಕಡೆ ನಾನು ಕ್ಲಿಪ್ ಹಾಕಿದ್ದೀನಿ. ಆ್ಯಂಡ್ ಎಲ್ಲರೂ ಮೇಕಪ್ ಮುಗಿಸ್ಕೊಂಡು ಬಂದು ಮನೆಯಲ್ಲಿ ಸ್ವಲ್ಪ ಟೀ ಮಾಡಿದೆ, ಕುಡ್ಕೊಂಡು ಎಲ್ಲರೂ ಹೊರಟಿದ್ದಾರೆ ಇವಾಗ. ಅವ್ರನ್ನ ಕಳಿಸ್ಕೊಟ್ಟು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ.
ನಂಗೆ ಬೆಳಗಿನ ಜಾವ ಐದು ಗಂಟೆಗೆ ಮೇಕಪ್ ಐತೆ ಬಂದರಿ. ನಾಳೆ
ಮತ್ತೆ ಎಷ್ಟೊತ್ತಿಗೆ ಬರ್ತೀಯ?
ಬರೋದು ಒಂದು ನೈನ್ ನೈನ್ ತರ್ಟಿ. ನೀನು ಬಂದ ತಕ್ಷಣ ನಾನು ಬಂದು ನಿನ್ನ ಕರ್ಕೊಂಡು ಹೋಯ್ತೀನಿ, ಓಕೆನಾ?
ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಸೊ ಆಂಟಿನೇ ಎಲ್ಲರಿಗೂ ಅಡುಗೆ ಮಾಡಿ ಕರೆದ್ರು, ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದು ಹಂಗೆ ವಿಷ್ಣುನ ಬಿಟ್ವಿ. ಬೆಳಗ್ಗೆ ಐದು ಗಂಟೆಗೆ ಆರ್ಡರ್ ಇರೋದ್ರಿಂದ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗಿದೆ.